Hello guys, welcome back to ambarasiri YouTube channel. ನಾವಿವತ್ತು ಎಲ್ಲೋ ಹೋಗ್ತಾ ಇದ್ದೀವಿ ಗಾಯ್ಸ್. ಎಲ್ಲೇ ಅಂತ ಕೇಳಿದ್ರೆ ನಮ್ಮ ಮನೆ ದೇವರು ಸವದತ್ತಿ ಯಲ್ಲಮ್ಮ ದೇವ್ರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಏನು ಅಂದರೆ ಎರಡು ಇಂಪಾರ್ಟೆಂಟ್ ಮ್ಯಾಟ್ರ್ ಇದೆ. ಏನು ಅಂತ ವಿಡಿಯೋ ಕೊನೆವರೆಗೂ ನೋಡಿ, ನಾನು ಹೇಳ್ತೀನಿ. ಸೊ ಯಾರ್ಯಾರು ಹೋಗ್ತಾ ಇದ್ದೀವಿ ಅಂದರೆ ನಾನು, ನಮ್ಮಮ್ಮ, ನಮ್ಮ ಹಸ್ಬೆಂಡ್, ನಮ್ಮ ಪುಟಾಣಿ, ನಮ್ಮ ಅನುಷಾ, ನನ್ನ ಶಿಷ್ಯ, ಇಷ್ಟು ಜನ ಹೋಗ್ತಾ ಇದ್ದೀವಿ. ಇನ್ನೂ ಅವ್ರು ಬಂದಿಲ್ಲ. 6 ಗಂಟೆಯಿಂದ ಮನೆ ಬಿಡ್ತಾನೆ ಅವರಂತೆ, ಇನ್ನೂ ಬಿಟ್ಟಿಲ್ಲ. ಸೊ ಇವಾಗ ಅವ್ರಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ನಾನು ಊಟಕ್ಕೆ ಟೊಮೆಟೊ ಬಾತ್ ಮಾಡಿದೆ ಗೈಸ್. ನಾವಿವಾಗ ಬಸ್ ಬುಕ್ ಮಾಡಿದ್ವಿ, ಸ್ಲೀಪಿಂಗ್ ಕೋಚು. ಸೊ 9:45ಗೆ ಬಸ್ ಇದೆ. ನಾವು ಆಲ್ರೆಡಿ ರೆಡಿಯಾಗಿದ್ದೀವಿ. ಇವಾಗ ದಂಪತಿಗಳಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಅವ್ರು ಬಂದಿದ ತಕ್ಷಣ ಹೊರಡ್ತೀವಿ ನಾವು. ದೇವಸ್ಥಾನದಲ್ಲಿ ಹೇಗೆಲ್ಲ ಇರುತ್ತೆ, ದೇವಸ್ಥಾನದಲ್ಲಿ ನಾವು ಹೇಗೆ ಹೋಗ್ತೀವಿ ಬರ್ತೀವಿ ಅಂತ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಎರಡು ಮ್ಯಾಟರ್ ಇದೆ ಅಂತ ಹೇಳಿದ್ನಲ್ಲ ಗೈಸ್, ಎರಡು ಇಂಪಾರ್ಟೆಂಟ್ ಮ್ಯಾಟ್ರ್ ಇದೆ. ಏನಕ್ಕೆ ಹೋಗ್ತಾ ಇರೋದು ಅಂತ, ಏನಕ್ಕೆ ಅಂತ ಹೇಳೇ ಹೇಳ್ತೀನಿ. ವಿಡಿಯೋ ಸ್ಕಿಪ್ ಮಾಡ್ದಂಗೆ ಕೊನೆವರೆಗೂ ನೋಡಿ. ಟೈಮಿಂಗ್ಸ್ ನೋಡಿ ಗೈಸ್.
ಟೈಮಿಂಗ್ ಇನ್ನೂ 1 ಅವರ್ ಇದೆ ಟೈಮ್. ಇವ್ರದ್ದು ಅರ್ಜೆಂಟ್ ಅರ್ಜೆಂಟ್ ಮಾಡ್ತಾರೆ.
ಇದೊಂದು ಅದೇ ಇದು ಹೇಳೇ ಇಲ್ಲ ಗೈಸ್, ನನ್ನ ತಂಗಿ ಬಗ್ಗೆ ಹೇಳೇ ಇಲ್ಲ. ನಮ್ಮ ತಂಗಿ ಕಾಲು ಮುರ್ಕೊಂಡು ಕೈ ಮುರ್ಕೊಂಡು 1 ಮಂತ್ ಆಯಿತು ಗೈಸ್. ಕೆಲ್ಸಕ್ಕೆ ಹೋಯ್ತಿದ್ದವಳು ಬಿಟ್ಟು. ನೋಡಿ ಗೈಸ್, ಎಲ್ಲ ಬಾಯಿ ಕೆಕ್ಕೆ ಕೆಕ್ಕೆ ಕೋ ಅಂತ ನಗೋಳಲ್ಲ ಗೈಸ್. ಬಾಯಿ ಎಲ್ಲ ಸ್ಟಿಚ್ ಹಾಕ್ಬಿಟ್ಟು ಬಿಟ್ಟವ್ರೆ. ಏನು ಮನೆ ಫುಡ್ಡೇ ತಿಂತಾ ಇರ್ಲಿಲ್ಲ, ಇವಾಗ ಯಾವ ಫುಡ್ಡು ತಿಂದಂಗೆ ಆಗೈತೆ. ಮಿಕ್ಸಿಲ್ ರುಬ್ಬು ತಿನ್ನು, ಮಿಕ್ಸಿಲ್ ರುಬ್ಬು ತಿನ್ನು. ಮನೆ ಮನೆ ಫುಡ್ಡು ಅನ್ನೋದಾಯ್ತಿರ್ಲಿಲ್ಲ ಗೈಸ್ ಇವಳಿಗೆ.
ಕಣ್ಣು ಇವಳ್ದೆ ಕಣ್ಣು.
ಇವಾಗ ಅದಲ್ಲ ಅಂದು ಒಂದು ಏನು ತಿನ್ನಲ್ಲ ತಿನ್ನಲ್ಲ ಉಣ್ಣಲ್ಲ ಅನ್ಕೊಂಡು
ಇವಳ್ದೆ ಅರ್ಧ ಕಣ್ಣು, ಇವಳ್ದೆ ಕಣ್ಣು.
ಇವಾಗ ಏನು ತಿನ್ನಂಗಿಲ್ಲ, ಏನು ತಿನ್ನಂಗಿಲ್ಲ. ಇವಳೆ ಗಾಯ್ಸ್ ಅವಳು, ಇವಳೆ ಭಾರಿ ಅಂಕರ ಗಾಯ್ಸ್ ಇವಳಿಗೆ. ನೋಡಿ ಗಾಯ್ಸ್, ಅವ್ರ ಹಸ್ಬೆಂಡ್ ಖುಷಿ ಅಲ್ವಾ ಶಿಷ್ಯ?
ನಮ್ಮ ಸೊಂಟಗೊಂದ್ ಜೊತೆ ಖುಷಿ ನಮ್ಗೆ.
ಅಲ್ಲ, ಇಲ್ವಲ್ಲ, ಮನೆದೇ ತಿನ್ಬೇಕಾಗಿತ್ತಲ್ಲ, ಅದಕ್ಕೆ ಖುಷಿ ತಾನೇ. ನಮ್ಮ ಹಸ್ಬೆಂಡ್ ಮಕ್ಕಳು ಕಳ್ಳೊಂಥರ ಐತೆ. ಇವರು ಪಿಕ್ ಪಾಕೆಟ್, ಪಿಕ್ ಪಾಕೆಟ್ಟು ಇವರು. ಇದು ಏನು ಈ ಸಿಗ್ನಲಲ್ಲಿ.
ನಾವು ಸ್ಲೀಪಿಂಗ್ ಕೋಚ್ನ ಬುಕ್ ಮಾಡಿದ್ವಿ ಗೈಸ್. ನಾವು ಅಂದರೆ ಒನ್ ಡೇ ಬಿಫೋರ್ ಅಷ್ಟೇ ಮಾಡಿದ್ದು. ಏಕೆಂದರೆ ನಮ್ಮಮ್ಮ ಬರೋದು ಇನ್ನೂ ಡೌಟ್ ಅಂತ ಹೇಳಿತ್ತು. ಸೊ ಹಾಗಾಗಿ ನಾವು ಒನ್ ಡೇ ಬಿಫೋರ್ ಮಾಡಿದ್ದು. ಈ ಸೈಡಿಂದ ಹೋಗುವಾಗ ಸ್ಲೀಪಿಂಗ್ ಕೋಚ್ನಲ್ಲಿ ಹೋದ್ವಿ, ಎಲ್ಲ ಚೆನ್ನಾಗೇ ಇತ್ತು. ಸೊ ನಾವು ಒಂದಷ್ಟು ತಿಂಡಿಗಳನ್ನ ತಗೊಂಡು ತಿನ್ಕೊಂಡು ಕೂತಿದ್ದೆ ಗೈಸ್. ನಾನು ಎಲ್ಲಾದರೂ ಹೊರಗಡೆ ಹೋದರೆ ಚೆನ್ನಾಗಿ ತಿನ್ಕೊಂಡು ಉಣ್ಕೊಂಡು ಬರಬೇಕು.
ಸೊ ಒಂದಷ್ಟು ಚಿಪ್ಸು ಅದು ಇದೆಲ್ಲ ತೊಗೊಂಡು, ನಮ್ಮ ಪುಟಾಣಿ ಅಂತೂ ನನ್ನ ಹತ್ರ ಬರೋದೇ ಇಲ್ಲ. ನಮ್ಮಮ್ಮ ಇದ್ಬಿಟ್ರೆ ನಮ್ಮಮ್ಮನ ಅರ್ಧ ಎತ್ತಾಕೊಂಡು ಹೋಗೋದೇ ನಮ್ಮ ಪುಟಾಣಿನ ನೋಡ್ಕೊಳ್ಳೋಕ್ಕೆ ಗಾಯ್ಸ್. ನನ್ನ ಕೈಲಾಗಲ್ಲ ಗಾಯ್ಸ್. ಸೊ ಅವನು ನಮ್ಮಮ್ಮನ ಹತ್ರ ಇದ್ದು, ನಾವು ಮೇಲಿದ್ವಿ. ನಮ್ಮ ಕೆಳಗಡೆ ಅನುಷಾ ಮತ್ತು ಅವ್ರ ಹಸ್ಬೆಂಡ್ ಇದ್ದರು. ಆ ಸೈಡು ಒಂದು ಸೀಟಲ್ಲಿ ನಮ್ಮ ಅಮ್ಮ ಇತ್ತು. ಸೊ ಬೆಳಗ್ಗೆ ನಾವು ನೈಟು ನಾವು ಅಲ್ಲಿ ಬಿಟ್ಟಿದ್ದು 9:45ಗೆ ಬಸ್ಸಿತ್ತು. ಸೊ ನಮಗೆ ಬಸ್ ಸಿಕ್ಕಿತ್ತು 10 ಓ ಕ್ಲಾಕು. ಬೆಳಗ್ಗೆ ಅಲ್ಲಿ 6:30ಗೆಲ್ಲ ನಾವು ರೀಚ್ ಆದ್ವಿ. ರೀಚ್ ಆಗಿ ನಾವು ಆಟೋನಲ್ಲಿ ನಾವು ರೂಮ್ಗೆ ಹೋದ್ವಿ. ರೂಮೇ ನಾವೇನು ಫಸ್ಟೇ ಏನು ಬುಕ್ ಮಾಡ್ಕೊಂಡಿರಲಿಲ್ಲ ಆ್ಯಕ್ಚುಲಿ. ನಾನಂತೂ ಇಲ್ಲಿ ಹೋಗಿ ಸುಮಾರು ವರ್ಷನೇ ಆಗೋಗಿತ್ತು. ನಮ್ಮಮ್ಮ ಅವಾಗವಾಗ ಹೋಗೋದು, ಬಟ್ ನಮ್ಮಮ್ಮನೂ ಹೋಗಿ ಸುಮಾರು ದಿವಸ ಆಗ್ಬಿಟ್ಟಿದೆ, ಸುಮಾರು ವರ್ಷನೇ ಆಗಿತ್ತು. ಹಸ್ಬೆಂಡು ಅಷ್ಟೇ ಇಲ್ಲಿ. ಮತ್ತು ನಮ್ಮ ಶಿಷ್ಯ ಮತ್ತೀಗ ನಮ್ಮ ಅನುಷಾನು ಫಸ್ಟ್ ಟೈಮ್ ಅಂತ ಇಲ್ಲಿಗೆ ಹೋಗಿದ್ದು. ಸೊ ಇಲ್ಲಿ ಏನು ಮಾಡ್ತಾರೆ ಅಂದರೆ ಗಾಯ್ಸ್, ಬೆಳಗ್ಗೆನೇ ಬಂದಿರ್ತಾರೆ ಅಂದ್ಬಿಟ್ಟು ಬೆಳಗ್ಗೆನೇ ಮೂರು ನಾಮ ಹಿಂಗೆ ಪಂಗ್ ಅಂತ ಇಕ್ಬಿಡ್ತಾರೆ. ಯಾಕೆ ಅಂದರೆ ಇಲ್ಲಿಂದ ಅಲ್ಲಿ ಕರ್ಕೊಂಡೋಗ್ತೀನಿ, ಅಲ್ಲಿ ಚೆನ್ನಾಗಿರಲ್ಲ, ಇಲ್ಲಿ ಚೆನ್ನಾಗಿರಲ್ಲ, ಅಲ್ಲಿ ದೂರ ಇಲ್ಲಿ ದೂರ ಅಂತ ಸುಮ್ಮನೆ ಕುಂಡ್ರಿಸ್ಕೊಂಡು 300 ರೂಪಾಯಿ ಹೇಳಿದ್ರು ಗೈಸ್. ಏನಿಲ್ಲ, 1 ಕಿಲೋಮೀಟ್ರೂ ಕರ್ಕೊಂಡೋಗಿಲ್ಲ, 300 ರೂಪಾಯಿ ಇಷ್ಟು ಜನಕ್ಕೂ. ಸೊ ಬೆಳಗ್ಗೆನೇ ನಾಮ ಹಾಕ್ಸ್ಕೊಂಡು, ಯಾಕಂದರೆ ಸಿಕ್ಕಾಪಟ್ಟೆ ಚಳಿ ಇತ್ತು ಅಂದ್ಬಿಟ್ಟು ಓಕೆ ಅಂದ್ಬಿಟ್ಟು ನಾವು 200 ಹೇಳಿದ್ರೆ ನಮ್ಮ ಹಸ್ಬೆಂಡ್ ಹತ್ರ ಅಷ್ಟು ಕಿತ್ಕೊಂಡವ್ರೆ ಗೈಸ್. 300 ರುಪೀಸ್ನ ಕಿತ್ಕೊಂಡವ್ರೆ. ನಾನು ಹಸ್ಬೆಂಡ್ಗೆ ನನಗೆ ಹೇಳಬೇಕು ತಾನೇ ಅಂತ ಹೇಳ್ತಾ ಇದ್ದೆ, ನಾನು ಮಾತಾಡ್ತಿದ್ದೆ ಅಂದ್ಬಿಟ್ಟು. ನಾನು ಈ ಸ್ಯಾರಿನ ಸವದತ್ತಿ ಯಲ್ಲಮ್ಮ ದೇವಸ್ಥಾನಕ್ಕೋಸ್ಕರ ತೊಗೊಂಡಿದ್ದು. ಈ ಸ್ಯಾರಿನ ನಾನು ಮೀಶೋದಲ್ಲಿ ಬುಕ್ ಮಾಡಿದ್ದು. ಈ ಸ್ಯಾರಿ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಬೇಕು ಅಂದರೆ ಬುಕ್ ಮಾಡ್ಕೊಳ್ಳಿ. ನೋಡೋಕ್ಕೆ ತುಂಬಾ ಚೆನ್ನಾಗಿದೆ. ಇದು ಕಾಟನ್ ಸ್ಯಾರಿ, ಸಿಂಗಲ್ ಕಲರಲ್ಲಿ ಬರುತ್ತೆ. ಸ್ಯಾರಿ ಫುಲ್ಲು ಈ ಥರ ಚಿಕ್ಕ ಚಿಕ್ಕ ಫ್ಲವರ್ಸ್ ಕೂಡ ಕೊಟ್ಟಿರ್ತಾರೆ. ಸ್ಯಾರಿ ವೇರ್ ಮಾಡಿದ್ರೆ ಹೇಗೆ ಕಾಣಿಸುತ್ತೆ ಅಂತ ನೀವೇ ನೋಡ್ತಿದ್ದೀರಲ್ಲ ಗೈಸ್. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೆರಗು ಕೂಡ ನಾವು ಹೇಗೆ ಉಟ್ಕೊತೀವೋ ಅದೇ ಥರ ಪ್ಲೀಟ್ಸು ಕೂಡ ಕುತ್ಕೊಂಡಿತ್ತು. ಸೊ ಎಲ್ಲರೂ ಕೂಡ ನಾವು ರೂಮ್ನಲ್ಲೇ ರೆಡಿಯಾಗಿ ದೇವಸ್ಥಾನಕ್ಕೆ ಹೊರಟು. ಇವತ್ತು ರಶ್ ಇರಲ್ಲ ಅಂತ ಹೇಳಿದ್ರು ಸಂಡೇ, ಏಕೆಂದರೆ ಶುಕ್ರವಾರ ಮತ್ತು ಮಂಗಳವಾರ ತುಂಬಾ ರಶ್ ಇರುತ್ತಂತೆ. ಸೊ ನಾವು ಹೋಗಿದ್ದಿತ್ತು ಭಾನುವಾರ ಅಲ್ವಾ ಗೈಸ್, ಅಷ್ಟೊಂದೇನು ರಶ್ ಇರಲಿಲ್ಲ.
ಗೈಸ್, ನಾವಿಲ್ಲಿ ರೂಮ್ ಬುಕ್ ಮಾಡ್ಕೊಂಡಿದ್ವಿ.
ಇವಾಗ ಬಂದು ಇಲ್ಲಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಲಗೇಜಲ್ಲಿ ಇಲ್ಲೇ ಇದೆ. ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಆಲ್ರೆಡಿ ನಾವು ಬಂದಾಗ ಬಂದಿರೋರೆಲ್ಲ ದರ್ಶನ ಮಾಡ್ಕೊಂಡು ಬಂದಿದ್ದಾರೆ ಆಲ್ರೆಡಿ. ಬಟ್ ಈಗ ಹೋಗ್ತಾ ಇದ್ದೀವಿ ಗೈಸ್. ರಶ್ ಇದ್ದಾರೆ ಅಂತ ಒಬ್ರು ಹೇಳ್ತಾರೆ, ರಶ್ ಇಲ್ಲ ಅಂತ ಒಬ್ಬೊಬ್ರು ಹೇಳ್ತಾರೆ. ನೋಡಬೇಕು. ನಮ್ಮ ಪಾಪುಗೆ ಮುಡಿ ಕೊಡಬೇಕು ಗೈಸ್. ಸೆಕೆಂಡ್ ಇಯರ್ದು ಮುಡಿ, ಎರಡನೇ ಮುಡಿ ಕೊಡಬೇಕು. ಫಸ್ಟ್ನೇ ಮುಡಿ ಬಂದು ನಾವು ಇದಕ್ಕೆ ಕೊಟ್ಟಿದ್ವಿ, ಬಯಲಂಜಿನೇ ನಮ್ಮ ಮನೆ ದೇವರು ಕೊಟ್ಟಿದ್ವು. ಇವಾಗ ನೆಕ್ಸ್ಟು ನಾವು ನನ್ನ ಹಸ್ಬೆಂಡ್ ಮನೆ ದೇವರು ಯಲ್ಲಮ್ಮ ತಾಯಿ ದೇವಸ್ಥಾನಕ್ಕೆ, ಸವದತ್ತಿ ಯಲ್ಲಮ್ಮ ದೇವಸ್ಥಾನಕ್ಕೆ ಬಂದಿದ್ದೀವಿ. ಅಲ್ಲಿ ಮುಡಿ ಕೊಡಬೇಕು. ಓಕೆ ಗೈಸ್, ನೆಕ್ಸ್ಟ್ ದೇವಸ್ಥಾನದಲ್ಲಿ ಸಿಗ್ತೀನಿ ಗೈಸ್. ಇವಾಗ ಆಟೋನಲ್ಲಿ ಹೋಗ್ತಾ ಇದ್ದೀವಿ ಗಾಯ್ಸ್. ಇಲ್ಲಿಂದ ರೂಮಿಂದ 20 ರುಪೀಸ್ ಅಂತೆ ಸವದತ್ತಿ ಯಲ್ಲಮ್ಮ ಗುಡ್ಡಕ್ಕೆ. ಸೊ ಹೋಗ್ತಾ ಇದೀವಿ. ಇಲ್ಲ ಮೇನ್ ರೋಡ್ ಬಂದ್ರೆ ಆಟೋಸ್ ಎಲ್ಲ ಬರುತ್ತಂತೆ. ನಮ್ಮ ಶಿಷ್ಯ ನಮ್ಮಮ್ಮ ನೋಡಿ ಗೈಸ್, ನಮ್ಮಮ್ಮ ಕೆಕ್ಕೆ ಕೆಕ್ಕ ಅಂತ ಹೋಗ್ತಿದೆ. ಶಿಷ್ಯ ನೋಡಿ ಗೈಸ್.
ಹೇಳ್ಬೇಕು, ಅಲ್ಲಿಂದ ಆಟೋ ಮಾಡ್ಕೋಬೇಡ್ರಿ, ಬಸ್ಸಲ್ಲಿ ಬರ್ರಿ ಅಂತ. 300 ರೂಪಾಯಿ ಇಸ್ಕೊತಾರೆ ಆಟೋದವರು.
ಗೈಸ್, ಅಲ್ಲಿ ಏನಾದ್ರೂ ನೀವು ಬುಕ್ ಮಾಡ್ಕೊಂಡ್ ಬಂದ್ರೆ ಬಸ್ ಸ್ಟಾಪ್ಗೆ ಬಂದು ಅಲ್ಲಿಂದ ಇಲ್ಲಿ ಸುಮ್ನೆ 200 ರೂಪಾಯಿ 300 ರೂಪಾಯಿ ಅಲ್ಲಿ ಕರ್ಕೊಂಡ್ ಹೋಗ್ಬಿಡ್ತೀವಿ ಇಲ್ಲಿ ಕರ್ಕೊಂಡ್ ಹೋಗ್ಬಿಡ್ತೀವಿ ಅಂತ ಸುಳ್ಳು ಹೇಳ್ತಾರೆ ಗೈಸ್. ಸುಮ್ನೆ ಇಲ್ಲಿ ಅಲ್ಲಿ ಇಲ್ಲಿ ಸುತ್ತಿಸ್ಬಿಟ್ಟು 300 ರೂಪಾಯಿ ಕಿತ್ಕೊಂಡ್ ಕಳಿಸ್ತಾರೆ. ನೀವ್ ಯಾರು ಮೋಸ ಹೋಗ್ಬೇಡ್ರಿ. ಬಸ್ಗಳು ಬರ್ತಾನೆ ಇರ್ತವೆ. ಇಲ್ಲಿ ರೂಮ್ಗಳು ಮಾಡ್ಕೊಳ್ಳೋ ಕಡೆಗೆ ಇಲ್ಲೆಲ್ಲ ಬಸ್ ಫೆಸಿಲಿಟೀಸ್ ಇದೆ. ಬಟ್ ಆಟೋದವ್ರು ಬಸ್ ಇಲ್ಲ. ಆಟೋದಲ್ಲೇ ಕೂತಿದೀವಿ. ಆಟೋದವ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಗೈಸ್.
ಈ ಆಟೋದವರಲ್ಲ, ಆ ಆಟೋದವರು.
ಈ ಆಟೋದವರಲ್ಲ, ಬಟ್ ಇವರು ಇಲ್ಲಿ 20 ರುಪೀಸ್ ರೂಮಿಂದ. ಬಟ್ ಮೇನ್ ರೋಡಲ್ಲಿ ಇಳಿತೀವಲ್ಲ ನಾವು, ಸಿಟಿಯಿಂದ ಬ್ಯಾಂಗ್ಳೂರಿಂದ ಮಾಡ್ಕೊಂಡ್ ಬಂದಿರ್ತೀವಲ್ಲ, ಅಲ್ಲಿಂದ ಬಂದ್ರೆ ಅಲ್ಲಿ ಮೇನ್ ರೋಡಲ್ಲಿ ಇಳಿಸುತ್ತೆ ಅಷ್ಟೇ. ಬಟ್ ಅವ್ರ ಬಸ್ ಇಲ್ಲ ಅದು ಇದು ಅಂತ ಹೇಳ್ಬಿಟ್ಟು 300 ರೂಪಾಯಿ, ಬರೀ ಒಂದ್ 2 ಕಿಲೋಮೀಟರ್ಗೆ 300 ರೂಪಾಯಿ. ಸುಮ್ನೆ ಅಲ್ಲೇ ಇಲ್ಲಿ ಅಲ್ಲಿ ಬೇಡ ಇಲ್ಲಿ ಬೇಡ ಅಂತ ಸುತ್ತಾಡಿಸ್ಬಿಟ್ಟು ಕರ್ಕೊಂಡ್ ಬಂದು ಬಿಟ್ರು ಗೈಸ್ ಇಲ್ಲಿ. ಸೊ ನಾವು ಸ್ನಾನ ಎಲ್ಲ ಮುಗಿಸ್ಕೊಂಡು ತಾಯಿ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಗಾಯ್ಸ್.
ಸವದತ್ತಿ ದೇವಸ್ಥಾನದ ಹತ್ರ ಬಂದ್ವಿ ಗೈಸ್. ನಾವು ಪಾಪುಗೆ ಮುಡಿ ಕೊಡೋದಕ್ಕೆ ಅಕ್ಕಿ ಮತ್ತು ಬೆಲ್ಲ ಏನೂ ತೊಗೊಂಡೋಗಿರಲಿಲ್ಲ. ಮಡ್ಲಕ್ಕಿ ಮಾತ್ರ ಮನೆಯಿಂದನೇ ಕೊಡಬೇಕು ಅಂತ ಮಡ್ಲಕ್ಕಿ ಮಾತ್ರ ತೊಗೊಂಡೋಗಿದ್ದೆ. ಸೊ ಎಲ್ಲ ಅಲ್ಲೇ ಸಿಗುತ್ತೆ ಅಂದ್ಬಿಟ್ಟು ಅವೆರಡು ಮಾತ್ರ ನಾನು ಅಲ್ಲೇ ತೊಗೊಂಡೆ. ಈಗ ಒಂದು ತಟ್ಟೆಗೆ ಜೋಡಿಸ್ಕೊತಾ ಇದ್ದೀನಿ. ಮೊದಲನೇ ಇಂಪಾರ್ಟೆಂಟ್ ವಿಷಯ ಅಂತ ಹೇಳಿದ್ದು ನಮ್ಮ ಪಾಪುಗೆ ಮುಡಿ ಕೊಡಬೇಕಾಗಿತ್ತು. ಎರಡನೇ ಮುಡಿ ಸವದತ್ತಿ ದೇವಸ್ಥಾನದಲ್ಲೇ ಕೊಡಬೇಕು ಅಂತ ನಾವು ಅರಸ್ಕೊಂಡಿದ್ವಿ. ಆ್ಯಂಡ್ ಮದುವೆ ಆದಾಗಿಂದ ನಾವು ಈ ದೇವಸ್ಥಾನಕ್ಕೆ ಹೋಗೇ ಇರಲಿಲ್ಲ, ಹೋಗೋಕ್ಕಾಗಿರಲಿಲ್ಲ. ಸೊ ಅದಕ್ಕೆ ನಾನು ನನ್ನ ಹೊಸ ಹೆಜ್ಜೆನ ಮುಂದೆ ಇಡೋಕ್ಕೆ ಮುಂಚೆ ಕೂಡ ಈ ತಾಯಿ ದರ್ಶನ ಪಡೆದೆ ನಾನು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಎರಡು ಒಂದೇ ಇದರಲ್ಲಿ ಮುಗಿಸ್ಕೊಳ್ಳೋಣ ಅಂದ್ಬಿಟ್ಟು ಹೋಗಿ ಬಂದಿದ್ದು. ಮಂತ್ಸ್ ಬ್ಯಾಕಿಂದಾನೇ ಅಂದ್ಕೊತಿದ್ವಿ ಹೋಗಬೇಕು ಅಂತ ಅಂದ್ಬಿಟ್ಟು. ಯಾಕಂದರೆ ಬರ್ತಡೆಗೆ ಬೋಡ ಇದ್ದರೆ ಹೆಣ್ಪಾಪು ಅಲ್ವಾ ಗೈಸ್, ಚೆನ್ನಾಗಿ ಕಾಣಿಸಲ್ಲ ಅಂದ್ಬಿಟ್ಟು ಹಂಗೆ ಅಂದ್ಕೊಂಡಿದ್ವಿ. ಬಟ್ ಆಗಲೇ ಇಲ್ಲ ಹೋಗೋದಕ್ಕೆ. ಆ ಕೆಲಸ ಈ ಕೆಲಸ ಸ್ವಲ್ಪ ಆಗಿರಲಿಲ್ಲ ಹೋಗೋಕ್ಕೆ. ಸೊ ಫೈನಲಿ ಡಿಸೈಡ್ ಮಾಡೇ ಬಿಟ್ವಿ. ಲಾಸ್ಟ್ ಟೈಮ್ ಹೋಗಬೇಕು ಅಂದ್ಕೊಂಡಾಗ ನಮ್ಮ ಶಿಷ್ಯ ಮತ್ತು ನಮ್ಮ ಅನುಷ ಬರ್ತೀವಿ ಅಂದ್ಬಿಟ್ಟು ಲಾಸ್ಟಲ್ಲಿ ಕೈ ಕೊಟ್ಬಿಟ್ರು ಗೈಸ್. ಅದಕ್ಕೆ ಹೋಗೋಕ್ಕಾಗಿರಲಿಲ್ಲ. ಇನ್ನೇನು ಫುಲ್ಲು ಮಂಡೆ ಕೊಟ್ಟರೆ ಆಗಲ್ಲ, ಬರ್ತಡೇಗೆ ಚೆನ್ನಾಗಿ ಕಾಣಲ್ಲ ಅಂದ್ಬಿಟ್ಟು ನಾವಿವಾಗೆ ಕೊಡ್ತಾ ಇರೋದು. ಇನ್ನು ಅಕ್ಕಿ ಅಕ್ಷತೆ ಎಲ್ಲ ಹಾಕ್ಸಿದ್ರು, ತೀರ್ಥ ಎಲ್ಲ ಹಾಕಿಸಿ ಮಾಡಿಸ್ತಾ ಇದ್ದಾರೆ. ನಾವು ಫಸ್ಟೇ ಪಾಪುಗೇನು ಸ್ನಾನ ಮಾಡಿಸಿರ್ಲಿಲ್ಲ, ಚಿಕ್ಕ ಪಾಪು ಅಲ್ವಾ ಗೈಸ್, ತುಂಬ ಚಳಿ ಇತ್ತು. ಸೊ ಹಾಗಾಗಿ ನಾವು ಒಂದೇ ಸಲ ಮುಡಿ ಕೊಟ್ಟ ಮೇಲೆ ಮಾಡ್ಸೋಣ ಅಂದ್ಬಿಟ್ಟು ಸ್ನಾನ ಮಾಡಿಸಿರ್ಲಿಲ್ಲ. ಸೊ ಇವಾಗ 5 ತವ ಅವರು ಹೇರ್ಸ್ನ ಕಟ್ ಮಾಡ್ಕೊತಾ ಇದ್ದಾರೆ. ಇದನ್ನು ನಮಗೆ ನೀರಲ್ಲಿ ಬಿಡು ಅಂತ ಹೇಳಿದ್ರು. ಅಲ್ಲಿ ಹೊಳೆ ಇದೆಯಂತೆ, ಅಲ್ಲಿ ಬಿಡು ಅಂತ ಹೇಳಿದ್ರು. ನಮ್ಮ ಹಸ್ಬೆಂಡು ಮತ್ತು ಶಿಷ್ಯ ಹೋಗಿ ಬಿಟ್ಟು ಬಂದರು. ಅವರು ನ್ಯೂಸ್ ಪುಟ್ಟಿ ಹಾಕು ಅಂತ ಹೇಳಿದ್ರು ಗೈಸ್. ಹೇರ್ಸ್ನ ಅವರು ಒಂದು ಪಾಕೆಟಲ್ಲಿ ಇಟ್ಕೊಂಡು ಎಡಗೈಲಿ ನ್ಯೂಸ್ ಬಿಟ್ಟು ಹೊಳೆಗೆ ಬಿಡಿ ಅಂತ ಹೇಳಿದ್ರು. ನೆಕ್ಸ್ಟು ನಾವು ಇಲ್ಲೆಲ್ಲ ಮಾಡಿಸಿ ಪಾಪುಗೆಲ್ಲ ಸ್ನಾನ ಮಾಡಿಸ್ಕೊಂಡು ಅವನು ಕೂಡ ರೆಡಿ ಮಾಡಿಸ್ಕೊಂಡು ನಾವು ದೇವಸ್ಥಾನಕ್ಕೆ ಹೊರಟ್ವಿ. ಇಲ್ಲಿ ಪೂಜೆ ಸಾಮಾನು ಎಲ್ಲೆಡಿಕೆ ಏನೂ ಇರೋದೇ ಇಲ್ಲ ಗೈಸ್. ಅಷ್ಟಕ್ಕೆ ತುಂಬಾ ಕಾಸ್ಟ್ಲಿ ಇಲ್ಲಿ ಪೂಜೆ ಸಾಮಾನು. ಮತ್ತು ತೆಂಗಿನಕಾಯಲ್ಲಿ ಎಲ್ಲ ಕೊಳ್ತೋಗಿರ್ತೈತೆ, ಆ ಥರ ತೆಂಗಿನಕಾಯಿ ಕೊಡ್ತಾರೆ. ನನಗಂತೂ ಬೇಜಾರೇ ಆಯಿತು, ಮನೆಯಿಂದನೇ ತೊಗೊಂಡೋಗ್ಬೇಕಾಗಿತ್ತು ಅಂತ. ಯಾಕಂದರೆ ಎಷ್ಟೋ ದೂರದಿಂದ ಬಂದಿರ್ತೀವಿ, ಕರೆಕ್ಟಾಗಿ ಹಣ್ಣು ಕಾಯಿ ಕೊಟ್ಟು ಪೂಜೆ ಮಾಡಿಸಿಲ್ಲ ಅಂದರೆ ತುಂಬಾ ಬೇಜಾರಾಗತ್ತೆ. ಸೊ ನಾನು ಮಡ್ಲಕ್ಕಿ ಕೊಡಬೇಕಾಗಿತ್ತು. ಮಡ್ಲಕ್ಕಿ ಮಾತ್ರ ಮನೆಯಿಂದ ತೊಗೊಂಡಿದ್ದೆ, ಪೂಜೆ ಸಾಮಾನೇನು ಅಲ್ಲೇ ತೊಗೊಳ್ಳೋಣ ಅಂತ. ಬಟ್ ನೆಕ್ಸ್ಟ್ ಟೈಮಿಂದ ನಾನು ಇಲ್ಲಿಂದನೇ ತೊಗೊಂಡೋಗ್ತೀನಿ ಗೈಸ್, ನನಗೇನೇನು ಬೇಕು ಅಂತ. ಸೊ ಏನು ಅಷ್ಟೊಂದೇನು ರಶ್ ಇರಲಿಲ್ಲ ದೇವಸ್ಥಾನದಲ್ಲಿ.
ಹೋಗ್ಬೋದಾಗಿತ್ತು. ನೆಕ್ಸ್ಟು ರಂಡಿ ಹುಣ್ಣಿಮೆ ಅಂತ ಬರುತ್ತಂತೆ, ಆವಾಗಿಂದ ಜನವರಿವರೆಗೂ ಸಿಕ್ಕಾಪಟ್ಟೆ ರಶ್ ಇರುತ್ತಂತೆ.
ಉದಾ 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 ಉದಾ.
ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು ಗೈಸ್. ಏನು ತಳ್ಳಾಡ್ತಿರ್ಲಿಲ್ಲ. ಮಾಮೂಲಿ ಟೈಮ್ಗಳಲ್ಲಾದರೆ ದೇವ್ರನ್ನ ನೋಡೋಕ್ಕೂ ಬಿಡಲ್ಲ, ಎಲ್ಲ ತಳ್ತಾ ಇರ್ತಾರೆ. ಸೊ ಇವು ಏನು ಅಷ್ಟೇನು ರಶ್ ಇರಲಿಲ್ಲ. ಸೊ ನಿಧಾನಕ್ಕೆ ಹೋದ್ವಿ. ನನಗಂತೂ ಮನಸ್ಸಿಗೆ ತುಂಬಾ ಶಾಂತಿ ಆಯಿತು ಗೈಸ್. ನಮ್ಮ ಪಾಪು ನೋಡಿ ಗೈಸ್, ನಮ್ಮಮ್ಮ ಹೆಂಗೆ ಕೈ ಮುಗಿತಾ ಇದ್ರೆ, ಹಿಂಗೆ ಬಕ್ಕೊಂಡು ನಮಸ್ಕಾರ ಮಾಡ್ತಿದ್ರೆ. ಅವನು ಹೋಗ್ಬಿಟ್ಟು ನಾವು ಯಾರೂ ಹೇಳ್ಕೊಟ್ಟೆ ಇಲ್ಲ, ಅವ್ನ ಪಾಡಿಗೆ ಅವ್ನು ಮಾಡ್ತಾವನೆ. ಯಾರು ಏನು ಮಾಡ್ತಾರೋ ನಮ್ಮ ಪುಟಾಣಿ ಮಾಡಿಬಿಡ್ಬೇಕು. ಅದು ನೋಡೋಕ್ಕೆ ಒಂಥರ ಚೆಂದ ಗೈಸ್. ನೋಡಿ ಗೈಸ್, ಇಲ್ಲಿ ಏನಷ್ಟು ರಶ್ ಇರಲಿಲ್ಲ. ನೆಕ್ಸ್ಟು ರಂಡಿ ಹುಣ್ಣಿಮೆ ಅಂತ ಸ್ಟಾರ್ಟ್ ಆಗುತ್ತಲ್ಲ, ಆ ಟೈಮಲ್ಲಂತೂ ಇಲ್ಲಿ ಒಂದು ಸಿಂಗಲ್ ಪರ್ಸನ್ ನಿಂತ್ಕೊಳ್ಳೋಷ್ಟು ಜಾಗ ಇರಲ್ವಂತೆ. ಎಷ್ಟೋ ಕಿಲೋಮೀಟ್ರ್ವರೆಗೂ ಫುಲ್ಲು ರಶ್ ಇರುತ್ತಂತೆ. ಸೊ ನೀವು ಮಕ್ಕಳು ಮರೇನು ಕರ್ಕೊಂಡು ಹೋಗೋರು ಹುಷಾರಾಗಿ ಕರ್ಕೊಂಡೋಗಿ ಗೈಸ್. ನಾವಿಲ್ಲಿ ನೆಕ್ಸ್ಟು ಬಳೆನ ಹಾಕಿಸ್ಕೊತಾ ಇದ್ದೀವಿ. ನಮ್ಮ ಹಸ್ಬೆಂಡ್ ಎಲ್ಲರೂ ಬಳೆ ಹಾಕ್ಸ್ಕೊಳ್ರಿ ಅಂತ ಹೇಳಿದ್ರು. ಒಂಥರ ದೇವಸ್ಥಾನಗಳಲ್ಲಿ ಈ ಥರ ಎಲ್ಲ ಹಾಕ್ಸ್ಕೊಳ್ಳೋದು ನನಗೊಂಥರ ಖುಷಿ ಕೊಡುತ್ತೆ ಗೈಸ್. ನಾನು ಕೂಡ ಹಾಕಿಸ್ಕೊಂಡೆ. ನೆಕ್ಸ್ಟು ನಾವಿಲ್ಲಿ ಪ್ರಸಾದಗಳ್ನೆಲ್ಲ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಪ್ರಸಾದ ಎಲ್ಲ ತಗೊಂಡ್ವಿ. ಮತ್ತು ನಮ್ಮ ಮನೇಲಿ ಯಲ್ಲಮ್ಮ ದೇವ್ರ ಫೋಟೋ ಇರಲಿಲ್ಲ. ಯಾಕೆ ಅಂದರೆ ನಾನು ಇಲ್ಲೇ ಹೋಗಿ ತಗೋಬೇಕು ಯಲ್ಲಮ್ಮ ದೇವ್ರ ಫೋಟೋನ ಅಂದ್ಬಿಟ್ಟು ನಾನು ತೊಗೊಂಡಿರಲಿಲ್ಲ. ಸೊ ಹಾಗಾಗಿ ನಾನು ತೊಗೊಂಡೆ.
ಮಾಡ್ಕೊಂಡು ಬಂದು ಟೈಮ್ ಬಂದು 12 o'clock ಆಗಿದೆ, 12 ಗಂಟೆ ಆಗಿದೆ ಗೈಸ್. ಹೊಟ್ಟೆ ಹಸಿತಿರ್ಲಿಲ್ಲ, ದರ್ಶನ ಅಂತೂ ಸಕ್ಕತ್ತಾಗಾಯ್ತು. ಸೊ ಈಗ ನಾವು ಊಟ ತಿನ್ನಕ್ಕೆ ಬಂದಿದ್ದೀವಿ. ಮತ್ತೆ ಜಮದಗ್ನಿ ಮಾತಂಗಿ ಇದೆಲ್ಲ ಇದೆಯಂತೆ. ಪಾಪು ಇತ್ತಲ್ವಾ, ನಮ್ಮ ಮನುಷ್ಯಂಗೆ ಹುಷಾರಿರ್ಲಿಲ್ವಲ್ಲ ಗಾಯ್ಸ್, ಬಾಯೆಲ್ಲ ಮುರ್ದಾಕೊಂಡಿದ್ನಲ್ಲ, ಅವಳಿಗೆ ಹೊಟ್ಟೆ ಹಸಿತಿದ್ಯಂತೆ. ಸೊ ಪಾಪುಗೂ ಏನೂ ತಿನ್ಸಿರ್ಲಿಲ್ಲ. ಈಗ ಊಟ ಮಾಡ್ಕೊಂಡು ಮತ್ತೆ ಆ ದೇವಸ್ಥಾನಕ್ಕೆ ಹೋಗಿ ನೆಕ್ಸ್ಟು ಸುಯ್ ಅಂತ ಬ್ಯಾಂಗ್ಳೂರ್ಗೆ ಹೋಯ್ತೀವಿ ಗೈಸ್. ಸುಯ್ ಅಂತ.
ಅದೇ.
ಇದೇ ಗೈಸ್ ಇವಳ್ದು ಊಟ, ಪಿಜ್ಜಾ ಬರ್ಗರು ಏಳು ಎಮ್ಮಣ್ ತಿಂದು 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 ನಮ್ಮ ಅಕ್ಕಂದು ಇಡ್ಲಿ ಬಿಟ್ಟು ಏನೂ ತಿನ್ನಂಗಿಲ್ಲ ಗೈಸ್. ಬಾಯಿ ಕಟ್ಟಾಕ್ತಂಗ ಆಗ್ಬಿಟ್ಟೈತ್ ನನ್ನ ತಂಗಿಗೆ. ಏನ್ ಹೇಳ್ತೀರಾ ಇಷ್ಟಕ್ಕೆ ಇದಕ್ಕೆ?
No
ನಾವಿಲ್ಲಿ ಟಾಯ್ಸ್ಗಳೆಲ್ಲ ತೊಗೊಂಡೋಗ ಗೈಸ್. ನಾನಂತೂ ಈ ಕಿಚನ್ ಸೆಟ್ನ ಎರಡು ತೊಗೊಬಿಟ್ಟೆ. ಯಾಕೆ ಅಂತ ಅಂದರೆ ಒಂದು ಚೀಲ ಆಟ ಸಾಮಾನುಗಳವೆ, ಬಟ್ ಅವನಿಗೆ ಕಿಚನಲ್ಲಿರೋ ಪಾತ್ರೆಗಳೇ ಬೇಕು. ಎಲ್ಲ ಮಕ್ಕಳು ಅಷ್ಟೇನೆ, ಎಷ್ಟೇ ಆಟ ಸಾಮಾನಿದ್ರು ಈ ತಟ್ಟೆ, ಲೋಟ, ಈ ಸ್ಪೂನ್ ಅದಕ್ಕೆ ಬರ್ತಾರೆ. ಸೊ ಹಂಗಾಗಿ ನಾನು ಎತ್ತಿಕೆ ಎತ್ತಿಕೆ ಸಾಕಾಗ್ಬಿಡುತ್ತೆ ಗೈಸ್. ಇವನ ಆಟ, ಈ ತಟ್ಟೆ ಲೋಟಗಳು ಎತ್ತಿಕೊಳ್ಳದೆ ಅದು ನನ್ನ ಡೈಲಿ ರುಟೀನ್ ಆಗಿಬಿಟ್ಟಿರುತ್ತೆ. ಸೊ ಅದಕ್ಕೆ ನಾನು ಎರಡು ಸೆಟ್ನ ಕೊಡಿಸ್ಬಿಟ್ಟೆ, ಇವನು ಇನ್ನೊಂದು ಸತಿ ಎತ್ಕೊಬಾರ್ದು ಅಂದ್ಬಿಟ್ಟು. ಅವನು ಹೊರಗಡೆ ಕರ್ಕೊಂಡೋದ್ರೆ ಒಂಥರ ನೋಡೋದೇ ಚಂದ ಗೈಸ್, ಸಕ್ಕತ್ತಾಗಿ ಅವನು ಎಂಜಾಯ್ನ ಮಾಡ್ತಾನೆ.
ಹೊಡಿ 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 ಮನೆ ಹೊಡಿ. ಅರ್ಧ ಅರ್ಧ ಹಾಕ್ರಿ ಸಾಕು. ಇಲ್ಲ ಅರ್ಧ ಹಾಕ್ರಿ ಸಾಕು. ಈ ಕೈಗೆ ಮೂರ್, ಆ ಕೈಗೆ ಮೂರ್ ಹಾಕ್ರಿ ಸಾಕು.
ಸಾಕಕ್ಕ, ಅರ್ಧ ಹಾಕ್ರಿ.
ಹೊಡ್ದಾಕೊಂಡ್ಬಿಡ್ತಾನೆ.
ಭಯ ನಮ್ಗೆ.
ಹೊಡ್ದಾಕೊಂಡ್ಬಿಡ್ತದೆ.
ಬೀಳ್ತಾ ಇರ್ತದೆ.
ಏನ್ ಇಷ್ಟ? ಗಿಣಿ ತೋರ್ಸು ಇಲ್ಲಿ, ತೋರ್ಸು, ಬಳೆ ತೋರ್ಸು.
ಬೆಂಗಲ್ ಬಂಗಾರಿ, ಬೆಂಗಲ್ ಬಂಗಾರಿ.
ತೋರ್ಸು ಬಿಡಮ್ಮ, ಅವನೇ ತೋರಿಸ್ತಾನೆ, ತೋರ್ಸಮ್ಮ.
ನಿಂಗೆ. ಏಯ್,
ಸಾಕು. ಇಲ್ಲಿ ಮಮ್ಮಿಗ್ ತೋರ್ಸು, ಇಲ್ಲಿ ಬಳೆ ಪಪ್ಪಂಗ್ ತೋರ್ಸು, ಪಪ್ಪಂಗ್ ತೋರ್ಸು, ಪಪ್ಪಂಗೆ.
ಟೈಮ್ ಫೋನ್ ನೋಡಿ ಅಂತಾರೆ ಎಲ್ಲಾರು.
ಸಾಕು, ಕೈ ಮುಖ ಸ್ವಾಮಿ ಮಾಡ್ಕೊ.
ನೀನ್ ಮಾಡ್ತಾ.
ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಆ ಸೈಡಿಂದ ಬಂದ್ವಲ್ಲ ಗೈಸ್, ನಮ್ಮನ್ನು ಡ್ರಾಪ್ ಮಾಡಿದ್ದ ಆಟೋನಲ್ಲೇ ನಾವು ಮತ್ತೆ ಹೋಗ್ತಾ ಇದ್ದೀವಿ ರೂಮ್ಗೆ. ಮತ್ತೆ ಎಲ್ಲೂ ಹೋಗೋದಿರಲಿಲ್ಲ, ಯಾಕಂದರೆ ನಾವು ಓನ್ ವೆಹಿಕಲಲ್ಲಿ ಬಂದಿರಲಿಲ್ಲ. ಅಲ್ಲಿಂದ ಹಸ್ಬೆಂಡ್ ಒಬ್ರಿಗೆ ಅಲ್ಲಿವರೆಗೂ ಡ್ರೈವ್ ಮಾಡೋಕ್ಕೆ ತುಂಬಾ ರಿಸ್ಕ್ ಆಗುತ್ತೆ ಅಂತ ಅಂದ್ಬಿಟ್ಟು, ನನ್ನ ಸಿಸಿಂಗು ಕಾರ್ ಡ್ರೈವ್ ಮಾಡೋಕ್ಕೆ ಬರಲ್ಲ ಅಷ್ಟಾಗಿ ಅಲ್ಬೋಲ್ಡು ಗೈಸ್. ಅದಕ್ಕೆ ನಾವು ಅಷ್ಟು ರಿಸ್ಕ್ ತೊಗೊಂಡೇನು ಹೋಗಲಿಲ್ಲ. ನೆಕ್ಸ್ಟ್ ಟೈಮು ನೋಡೋಣ ಅಂತ ಅಂದ್ಕೊಂಡಿದ್ದೀವಿ.
ಮಕ ತೋರ್ಸೋಣ ಗೈಸ್. ನೆಕ್ಸ್ಟ್ ಟೈಮ್ ಬಂದರೆ ಈ ಅಣ್ಣನ ಆಟೋ ನಂಬರ್ ತೋರಿಸ್ತೀನಿ ನಾನಿಲ್ಲಿ. ಇದು ಇವರ ಆಟೋ. ಬೇರೆಯವರೆಲ್ಲ ಸಿಕ್ಕಾಪಟ್ಟೆ ಮೋಸ ಮಾಡ್ತಾರೆ ಗೈಸ್. ಪಾಪ ಇವಣ್ಣ ಡ್ರಾಪು ಪಿಕಪ್ಪು ಎರಡೂ ಮಾಡಿದ್ರು. ಅಣ್ಣ thanks ಅಣ್ಣ. ನೆಕ್ಸ್ಟ್ ಟೈಮ್ ಬಂದಾಗ ನಿಮಗೆ ಕಾಂಟ್ಯಾಕ್ಟ್ ಮಾಡ್ತೀವಿ.
ಬ್ಯಾಗ್ ಬೇಡವಾ?
ಬ್ಯಾಗ್ ಬೇಡ.
ಹೌದಾ?
ನಿಮ್ ಬರ್ತಿದ್ರಲ್ಲ ಅವರು, ಇವ್ರು ನಾನೇ
Let's go.
ಹಿಂಗ್ ತೋರ್ಸ್ಬೇಕು ಹಿಂಗ. ಒಬ್ಬರು ನೋಡ್ರಿ.
Okay friends,
ಅವಾಗ ಬಸ್ ಬಂದು ಅಲ್ಲಿ ಎಲ್ಲಿ ಬರ್ತಾವ ಗೊತ್ತಾಗಲ್ಲ ಅವ್ರಿಗೆ.
ನೀರು ಹಿಡ್ಕೋ, ನೀರು ನೀರು.
ನಾವು ಬತ್ತಾ ಬಸ್ ಬಂದ್ವಲ್ಲ, ಅವೆಲ್ಲಿ ಬರ್ತಾ ಅನ್ನೋದು ಗೊತ್ತಾಗಲಿಲ್ಲ ಅದಕ್ಕೆ ನಮಗೆ. ಏನ್ ಮಾಡೋದು?
ಓಕೆ ಫ್ರೆಂಡ್ಸ್, ಬಾಯ್.
ಇಲ್ಲಿಗೆ ನಮ್ಮ ಸವದತ್ತಿ ಪ್ರಯಾಣ ಮುಗಿತಾ ಇದೆ. ಮುಗಿತಾ ಇಲ್ಲ, ಇಲ್ಲಿಂದ ಹೊರ್ತಾ ಇದೀವಿ.
ಇಲ್ಲಿಗೆ ನಮ್ಮ ಸವದತ್ತಿ ಪಯಣ ಮುಗಿಯುತ್ತಿದೆ. ನೆಕ್ಸ್ಟು ಬೇಗ ಸವದತ್ತಿ ತಾಯಿ ಮತ್ತೆ ನಮ್ಮನ್ನ ಕರ್ಸ್ಕೊಂಡೆ ಗಾಯ್ಸ್. ಒಂದು ವಿಷಯ ಅಂತ ಹೇಳಿದ್ನಲ್ಲ, ಅದು ಬಂದು ಪಾಪುಗೆ ಮುಡಿ ಕೊಡಬೇಕಾಗಿತ್ತು. ನಾವು ಹೂ ಮಂಡೆ ಕೊಟ್ವಿ, ಯಾಕಂದರೆ Jan 27 ನಮ್ಮ ಪಾಪು ಬರ್ತಡೇ ಇದೆ ಗಾಯ್ಸ್. ಸೊ ಹಾಗಾಗಿ ನಾವು ಫುಲ್ಲು ಮುಡಿ ಕೊಟ್ಟಿಲ್ಲ, ಬರೀ ಹೂ ಮಂಡೆ ಮಾತ್ರ ಕೊಟ್ಟಿದ್ದೀವಿ. ನೆಕ್ಸ್ಟು ಇನ್ನೊಂದು ಮ್ಯಾಟ್ರ್ ಏನು ಅಂತ, ಅದು ತುಂಬಾ ಇಂಪಾರ್ಟೆಂಟ್, ನನ್ನ ಕನಸು ಅಂತ ಹೇಳಿದ್ನಲ್ಲ ಗೈಸ್, ಅದೇ ಏನು ಅಂತ ಈ ಸಂಡೇ ನಾನು ಅಪ್ಡೇಟ್ ಮಾಡೇ ಮಾಡ್ತೀನಿ.
ಫೆಬ್ರವರಿನೇ ಮಾಡಿ.
ಇನ್ನು ಪದೇ ಪದೇ ಹೇಳಲ್ಲ. ಲಾಸ್ಟ್ ಸಂಡೇ ಏನು ಅಂತ 30th Sunday, November 30th Sunday ನಾನು ಅಪ್ಡೇಟ್ ಮಾಡ್ತೀನಿ ಗೈಸ್. ಸ್ಟೇ ಟ್ಯೂನ್ಡ್ ಅಂತ ಹೇಳ್ತೀನಿ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಓಕೆ ಗಾಯ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತಷ್ಟು ವಿಡಿಯೋಗಾಗಿ ಕಾಯ್ತಾ ಇರಿ. Thank you for watching guys, bye.